ಮಲೆನಾಡ ಪರಿಸರದ ಕತೆ ಇರೋ ವಿನಯ್ ರಾಜ್ಕುಮಾರ್ ಆಕ್ಟ್ ಮಾಡಿರೋ ಪೇಪೆ ಸಿನಿಮಾ ಸದ್ಯವೇ ರಿಲೀಸ್ ಆಗೋ ಚಾನ್ಸ್ ಇದೆ. ಈ ಸಿನಿಮಾ ಮೇಲೆ ಬಹಳ ನಿರೀಕ್ಷೆ ಇದೆ. ವಿನಯ್ ರಾಜ್ಕುಮಾರ್ ಅವರ ಕೆರಿಯರ್ನಲ್ಲಿ ಮೊದಲ 3 ಸಿನಿಮಾಗಳಂತೂ ಸದ್ದು ಮಾಡಲಿಲ್ಲ. ಮೊದಲ ಸಿನಿಮಾ ಸಿದ್ಧಾರ್ಥ್ ಅಷ್ಟಕ್ಕಷ್ಟೇ ಅನ್ನೋ ರೀತಿ ಇತ್ತು. ಎರಡನೇ ಸಿನಿಮಾ ರನ್ ಆಂಟನಿ ಗೆಲ್ಲಿಲ್ಲ. ಮೂರನೇ ಸಿನಿಮಾ ಗ್ರಾಮಾಯಣ ರಿಲೀಸ್ ಆಗ್ಲೇ ಇಲ್ಲ. ನಿರ್ಮಾಪಕರ ಅಕಾಲಿಕ ಸಾವು ಕಾಡಿತ್ತು. ಈ ನಡುವೆ 10 ಅನ್ನೋ ಸಿನಿಮಾ ಯಾವಾಗ ರಿಲೀಸ್ ಆಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಆದ್ರೆ ಅನಂತು ವರ್ಸಸ್ ನುಸ್ರತ್ ಸಿನಿಮಾ ಮಾತ್ರ ವಿನಯ್ ಕೈ ಹಿಡಿತು. ಆಮೇಲೆ ಬಂದಿದ್ದು ನಿರ್ದೇಶಕ ಸಿಂಪಲ್ ಸುನಿ ನಿರ್ದೇಶನದ ಒಂದು ಸರಳ ಪ್ರೇಮ ಕತೆ. ಚಿತ್ರಕ್ಕೆ ಬಣ್ಣ ಹಚ್ಚಿದ್ರು, ಗೆಲುವಿನ ರುಚಿಯನ್ನ ಕೂಡ ಕಂಡ್ರು. ಈಗ ಪೇಪೆ ಸಿನಿಮಾ ಮೂಲಕ ಮಾಸ್ ಹೀರೋ ಆಗೋಕೆ ಹೊರಟಿದ್ದಾರೆ ವಿನಯ್. ಇದೀಗ ಸೆನ್ಸಾರ್ ಮಂಡಳಿಯಿಂದ ಪೇಪೆಗೆ ಎ ಸರ್ಟಿಫಿಕೇಟ್ ಸಿಕ್ಕಿದೆ. ಶ್ರೀ ಶೈಲೇಶ್ ಎಸ್ ನಾಯರ್ ನಿರ್ದೇಶನದ ಈ ಚಿತ್ರದಲ್ಲಿ ಮಲೆನಾಡಿನೊಂದಿಗೆ ಸಂಬಂಧ ಇರುವ ಪಾತ್ರದಲ್ಲಿ ವಿನಯ್ ಕಾಣಿಸಿಕೊಳ್ಳಲಿದ್ದಾರೆ. ಕಾಜಲ್ ಕುಂದರ್ ಈ ಚಿತ್ರದಲ್ಲಿ ನಾಯಕಿ. ಮಯೂರ್ ಪಟೇಲ್, ಯಶ್ ಶೆಟ್ಟಿ, ಬಲರಾಜ್ ವಾಡಿ, ಮೇದಿನಿ ಕೆಳಮನೆ, ಅರುಣ್ ಬಾಲರಾಜ್ ಹಾಗೆ ನವೀನ್ ಡಿ ಪಡಿಲ್ ಹೀಗೆ ದೊಡ್ಡ ತಾರಾ ಬಳಗವೇ ಈ ಚಿತ್ರದಲ್ಲಿದೆ. Abhishek G Kasaragod cameraman work ಹಾಗೆ ಪೂರ್ಣಚಂದ್ರ ತೇಜಸ್ವಿಯರ ಸಂಗೀತ ನಿರ್ದೇಶನ ಈ ಚಿತ್ರಕ್ಕಿದೆ. ಉದಯ್ ಶಂಕರ್ ಎಸ್ ಹಾಗೂ ಕೋಲಾರದ ಬಿಎಂ ಶ್ರೀರಾಮ್ ನಿರ್ಮಾಣ ಮಾಡಿರುವ ಈ ಚಿತ್ರವನ್ನ ಬೆಂಗಳೂರು, ಮೈಸೂರು, ಕೊಡಗು, ಸಕಲೇಶಪುರಗಳಲ್ಲಿ ಸೆರೆ ಹಿಡಿಯಲಾಗಿದೆ. Doctor Ravi Varma, Chetan D'Souza, different Danny Narasimha ಅವರ ಮಾರ್ಗದರ್ಶನದಲ್ಲಿ ವಿನಯ್ ರಾಜ್ಕುಮಾರ್ ಇಲ್ಲಿ ಸಾಹಸ ದೃಶ್ಯಗಳಲ್ಲಿ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ.